RSS ನಿರ್ಬಂಧ ಸಮರದಲ್ಲಿ ಸರ್ಕಾರಕ್ಕೆ ಮುಖಭಂಗ ಆಗಿದೆ. RSS ಪಥಸಂಚಲನಕ್ಕೆ ಹೈಕೋರ್ಟ್ ಅಸ್ತು ಎಂದಿದೆ. ಮೆರವಣಿಗೆಗೆ Kalaburagi high court green signal ಕೊಟ್ಟಿದೆ. RSS ನಿರ್ಬಂಧ ಸಮರದಲ್ಲಿ ಸರ್ಕಾರಕ್ಕೆ ಮುಖಭಂಗ ಆಗಿದೆ. RSS ಪಥಸಂಚಲನಕ್ಕೆ ಹೈಕೋರ್ಟ್ ಅಸ್ತು ಅಂತ ಹೇಳಿದೆ. ಮೆರವಣಿಗೆಗೆ Kalaburagi high court green signal ಅನ್ನ ಕೊಟ್ಟಿದೆ. RSS ಪಥಸಂಚಲನಕ್ಕೆ ಬ್ರೇಕ್ ಹಾಕಿದ್ದ ಕೈ ಸರ್ಕಾರ. ಸರ್ಕಾರದ ನಡೆ ಪ್ರಶ್ನಿಸಿ ಕಾರ್ಯಕರ್ತರಿಂದ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಪಥಸಂಚಲನಕ್ಕೆ Kalaburagi high court ಇದೀಗ ಅನುಮತಿಯನ್ನ ನೀಡಿದೆ. RSS ನಿರ್ಬಂಧ ಸಮರದಲ್ಲಿ ಸರ್ಕಾರಕ್ಕೆ ಈಗ ಮುಖಭಂಗ ಆಗಿದೆ. RSS ಪಥಸಂಚಲನಕ್ಕೆ ಹೈಕೋರ್ಟ್ ಈಗ ಅಸ್ತು ಅಂತ ಹೇಳಿದೆ. ಮೆರವಣಿಗೆಯ ಕಲಬುರಗಿ ಹೈಕೋರ್ಟ್ಗೆ ಗ್ರೀನ್ ಸಿಗ್ನಲ್ಸ್ ಕೊಟ್ಟಿದೆ. RSS ಪಥಸಂಚಲನಕ್ಕೆ ಬ್ರೇಕ್ ಹಾಕಿತ್ತು ಕೈ ಸರ್ಕಾರ. ಇದೀಗ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಸರ್ಕಾರದ ನಡೆಯನ್ನ ಪ್ರಶ್ನಿಸಿ ಕಾರ್ಯಕರ್ತರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಪಥಸಂಚಲನಕ್ಕೆ Kalaburagi high court ಈಗ ಅನುಮತಿಯನ್ನ ಕೊಟ್ಟಿದೆ. RSS ಪಥಸಂಚಲನ ಮಾಡೋದಕ್ಕೆ ಅನುಮತಿ ಸಿಕ್ಕಿರ್ಲಿಲ್ಲ. ನಿನ್ನೆ ಕೂಡ ಮೀಟಿಂಗ್ ಆಗಿತ್ತು. ಮೀಟಿಂಗ್ ನಲ್ಲಿ ಎಲ್ಲವನ್ನ ಡಿಸ್ಕಸ್ ಮಾಡಿ ಆಮೇಲೆ ಡಿಸಿಷನ್ ತಗೊಳ್ತೀವಿ ಅಂತ ಕೂಡ ಹೇಳಿದ್ರು. ಆದ್ರೆ ಪಥಸಂಚಲನಕ್ಕೆ ಅನುಮತಿ ಕೊಡೋದಿಲ್ಲ. ಅವರು ಯಾವುದೇ ಮಾಹಿತಿಯನ್ನು ಕೂಡ ಸರಿಯಾಗಿ ಕೊಟ್ಟಿಲ್ಲ. ಫಸ್ಟ್ ಆಫ್ ಆಲ್ ಒಂದು ಪ್ರೋಗ್ರಾಮ್ ಅಜೆಂಡಾ ಬಗ್ಗೆನೇ ಮಾಹಿತಿನ ಕೊಟ್ಟಿಲ್ಲ. ಆದ್ರೆ ನಾವು ಹೇಗೆ ಪರ್ಮಿಷನ್ ಕೊಡೋದು ಅಂತ ಹೇಳಿ ತಹಶೀಲ್ದಾರ್ ಕೂಡ ಹೇಳಿದ್ರು. ಇದೀಗ RSS ಪಥಸಂಚಲನಕ್ಕೆ ಈಗ ಅನುಮತಿ ಸಿಕ್ಕಿದೆ. ಈಗ Kalaburagi high court ಇದೀಗ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಯಾಕೆ ಕೊಡ್ತಾ ಇಲ್ಲ ಪರ್ಮಿಷನ್ ಅಂತ ಹೇಳಿ ಸರ್ಕಾರದ ನಡೆಯನ್ನ ಪ್ರಶ್ನಿಸಿ ಕಾರ್ಯಕರ್ತರು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಈಗ ಪಥಸಂಚಲನಕ್ಕೆ Kalaburagi high court ಅನುಮತಿಯನ್ನ ಕೊಟ್ಟಿದೆ. ಅವ್ರು ಹೇಳ್ತಾ ಇದ್ರು ಬೇರೆ ಎಲ್ಲ ಪ್ರೋಗ್ರಾಮ್ಗಳಿಗೆ ಪೊಲೀಸರು ಅನುಮತಿಯನ್ನ ಕೊಡ್ತಾರೆ, ಮಾಡ್ಬೇಕೋ ಬೇಡವಾ ಅಂತ ಹೇಳಿ ಯಾವುದೇ ಪ್ರೋಗ್ರಾಮ್ ಇದ್ರು ಕೂಡ ಪೊಲೀಸರು ಅನುಮತಿಯನ್ನ ಕೊಡ್ತಾ ಇದ್ರು. ಆದ್ರೆ RSS ಅಂದ ತಕ್ಷಣ ಯಾಕೆ ಈ ರೀತಿ ಮನೋಭಾವ ಅವರಿಗೆ? ಇದಕ್ಕೊಂದು ದೊಡ್ಡ ಮೀಟಿಂಗ್ ಮಾಡ್ಬಿಟ್ಟು KS ಅಧಿಕಾರಿಗಳನ್ನೆಲ್ಲ ಕರ್ಕೊಂಡ್ಬಿಟ್ಟು ಡಿಸ್ಕಸ್ ಮಾಡ್ಬಿಟ್ಟು ಆಮೇಲೆ ಹೇಳ್ತೀವಿ ಅನ್ನೋದು ಯಾಕೆ ಅಂತೇಳಿ RSS ನ ಕಾರ್ಯಕರ್ತರು ಹೇಳ್ತಾ ಇದ್ರು. ಇದೀಗ RSS ಪಥಸಂಚಲನಕ್ಕೆ ಯಾವುದೇ ಅನುಮತಿ ಇಲ್ಲದಾಗಿತ್ತು, ಮತ್ತೆ ಎಲ್ಲ ಕಾರ್ಯಕರ್ತರು ಕೂಡ ಆಕ್ರೋಶಕ್ಕೆ ಒಳಗಾಗಿದ್ರು. ಈಗ ಹೈಕೋರ್ಟ್ ಇದಕ್ಕೆ ಅನುಮತಿಯನ್ನ ಕೊಟ್ಟಿದೆ. ನೀವು RSS ಪಥಸಂಚಲನ ಮಾಡಬಹುದು ಅಂತ ಹೇಳಿ ಅನುಮತಿಯನ್ನ ಕೊಟ್ಟಿದೆ. ಮೆರವಣಿಗೆಯ ಎಲ್ಲ ಮಾಹಿತಿ ನೀಡುವಂತೆ ಸೂಚನೆಯನ್ನ ಕೊಟ್ಟಿದೆ. ರಸ್ತೆ ಮಾರ್ಗ ಎಷ್ಟು ಜನ ಸೇರ್ತಾರೆ ಎಂಬ ಮಾಹಿತಿ ಕೂಡ ಕೊಡಬೇಕು. ಜಿಲ್ಲಾಧಿಕಾರಿಗೆ ಎಲ್ಲ ಮಾಹಿತಿ ನೀಡಲು ಆದೇಶವನ್ನು ಕೂಡ ಹೊರಡಿಸಿದೆ. RSS Bhim army ಸಂಘಟನೆಯ ಮೆರವಣಿಗೆಗೆ ಅಸ್ತು ಅಂತ ಹೇಳಿದೆ. ಬೇರೆ ಬೇರೆ ದಿನ ಅನುಮತಿ ನೀಡುವಂತೆ ಆದೇಶ ಕೂಡ ಹೊರಡಿಸಿದೆ. ಎರಡು ಸಂಘಟನೆಗೂ ಪ್ರತ್ಯೇಕ ಸಮಯ ನೀಡಲು ಕೂಡ ಸೂಚನೆಯನ್ನ ಕೊಟ್ಟಿದೆ. ಈಗ RSS ಪಥಸಂಚಲನ ಆಗತ್ತೆ, ಎಲ್ಲಾ ಮಾಹಿತಿಯನ್ನ ಕೊಡ್ಬೇಕು ಅವರು. ನಿನ್ನೆ ಕೂಡ ಹೇಳ್ತಾ ಇದ್ರು ಅವ್ರು ಯಾವುದೇ ಮಾಹಿತಿಯನ್ನ ಕೂಡ ಕೊಡ್ಲಿಲ್ಲ ಅಂತ ಹೇಳಿ. ಯಾರು ಭಾಷಣಕಾರರು ಬರ್ತಾರೆ, ಪ್ರೋಗ್ರಾಮ್ನ ಅಜೆಂಡಾ ಏನು, ಎಲ್ಲಿ ನಡೆಯುತ್ತೆ, ಬಾವುಟ ಹಾಕೋದ್ರ ಬಗ್ಗೆನಾಗಿರ್ಬೋದು, ಯಾವುದಕ್ಕೂ ಕೂಡ ಅವರು ಅನುಮತಿ ತಗೊಳ್ಳಿಲ್ಲ ಅಂತೇಳಿ ತಹಶೀಲ್ದಾರ್ ಅವರು ಹೇಳ್ತಾ ಇದ್ರು. ಈಗ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟ ಬೆನ್ನಲ್ಲೇ ಅವರು ಎಲ್ಲಾ ಮಾಹಿತಿಯನ್ನ ಕೊಡಬೇಕು ಅಂತ ಹೇಳಿ ಕೂಡ ಆದೇಶವನ್ನ ಹೊರಡಿಸಿದೆ. ನೀವು ಮಾಹಿತಿ ಕೊಟ್ಟರಷ್ಟು ನಾವು ಅನುಮತಿಯನ್ನ ಕೊಡ್ತೇವೆ ಅಂತ ಹೇಳಿ ಈಗ ಎಲ್ಲ ಕಾರ್ಯಕರ್ತರು ಕೂಡ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಹಾಗೆ ಎಲ್ಲಾ ಮಾಹಿತಿಗಳನ್ನ ಅವರಿಗೆ ಒಪ್ಪಿಸ್ಬೇಕು. ಅದಾದ್ಮೇಲೆ ಅವರಿಗೆ ಪಥಸಂಚಲನಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗುತ್ತೆ. ರಸ್ತೆ ಮಾರ್ಗ ಎಷ್ಟು, ಎಷ್ಟು ಜನ ಸೇರ್ತಾರೆ, ಯಾವ ಭಾಷಣಕಾರರು ಬರ್ತಾರೆ, ಟೋಟಲ್ ಆಗಿ ಪ್ರೋಗ್ರಾಮ್ನ ಅಜೆಂಡಾ ಏನು, ಯಾವ್ಯಾವ ರಸ್ತೆ ಮಾರ್ಗವಾಗಿ ಪಥಸಂಚಲನ ಹೋಗುತ್ತೆ, ಟೋಟಲ್ ಆಗಿ A to Z ಎಲ್ಲಾ ಮಾಹಿತಿಯನ್ನ ಕೊಟ್ರೆ ಮಾತ್ರ ಅವರಿಗೆ ಪಥಸಂಚಲನಕ್ಕೆ ಅವಕಾಶ ಸಿಗುತ್ತೆ. ಈಗ ಹೈಕೋರ್ಟ್ ಹೇಗಿದ್ರು ಕೂಡ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಇದಕ್ಕೆ ಈಗ ಎಲ್ಲರೂ ಕೂಡ ಏನೇನ್ ಅಜೆಂಡಾ ಇದೆ ಎಲ್ಲವನ್ನು ಕೂಡ ಅವರಿಗೆ ಒಪ್ಪಿಸ್ಬೇಕು. ಚಿತ್ತಾಪುರದಲ್ಲಿ ಇಂದು ನಡೆಯಲ್ಲ ಪಥಸಂಚಲನ. ನವೆಂಬರ್ 2ರಂದು ಪಥಸಂಚಲನಕ್ಕೆ ಅನುಮತಿಯನ್ನ ಕೊಟ್ಟಿದೆ. RSS ಪಥಸಂಚಲನದ ಮಾಹಿತಿ ನೀಡುವಂತೆ ಆದೇಶವನ್ನ ಕೊಟ್ಟಿದೆ. ಅಕ್ಟೋಬರ್ 24ಕ್ಕೆ ವಿಚಾರಣೆ ಮುಂದೂಡಿದೆ ಕೋರ್ಟ್. ಇವತ್ತು ನಡಿಬೇಕಾದಂತಹ ಪಥಸಂಚಲನ ನಾನಾ ಕಾರಣದಿಂದಾಗಿ ನಡೆದಿಲ್ಲ. ಚಿತ್ತಾಪುರದಲ್ಲಿ ಇಂದು ನಡೆಯೋದಿಲ್ಲ ಪಥಸಂಚಲನ. ನವೆಂಬರ್ 2ರಂದು ಪಥಸಂಚಲನಕ್ಕೆ ಅನುಮತಿಯನ್ನ ಕೊಡಲಾಗಿದೆ. RSS ಪಥಸಂಚಲನದ ಮಾಹಿತಿ ನೀಡುವಂತೆ ಕೂಡ ಆದೇಶವನ್ನು ಹೊರಡಿಸಲಾಗಿದೆ. ಅಕ್ಟೋಬರ್ 24ಕ್ಕೆ ವಿಚಾರಣೆ ಮುಂದೂಡಿದೆ ಕೋರ್ಟ್. ಇವತ್ತು ನಡಿಬೇಕಾದಂತಹ RSS ಪಥಸಂಚಲನ ನಡೆಯೋದಿಲ್ಲ. ನಾನಾ ಕಾರಣದಿಂದಾಗಿ ಮೀಟಿಂಗ್ ಅನ್ನು ನಡೆಸ್ಬಿಟ್ಟು ಅವರು ಮಾಹಿತಿಯನ್ನ ಕೊಟ್ಟಿಲ್ಲ. ಬೇರೆ ಬೇರೆ ಕಾರಣಗಳಿಂದ ಇವತ್ತು RSS ಪಥಸಂಚಲನ ನಡೀತಾ ಇಲ್ಲ. ಆದ್ರೆ ನವೆಂಬರ್ 2ಕ್ಕೆ ಪಥಸಂಚಲನ ನಡೆಯುತ್ತೆ. ಆದ್ರೆ ಅವರು ಎಲ್ಲಾ ಮಾಹಿತಿಗಳನ್ನು ಕೂಡ ಒದಗಿಸಬೇಕು. ಯಾರು ಭಾಷಣಕಾರರು ಬರ್ತಾರೆ, ಹೇಗಿದೆ ಪ್ರೋಗ್ರಾಮ್ ಅಜೆಂಡಾ ಹೇಗಿದೆ, ಯಾವ ರಸ್ತೆ ಮಾರ್ಗವಾಗಿ ಪಥಸಂಚಲನ ಹೋಗುತ್ತೆ, ಎಲ್ಲವನ್ನು ಕೂಡ ಮಾಹಿತಿ ಕೊಟ್ರೆ ಖಂಡಿತವಾಗ್ಲೂ ಕೂಡ ನವೆಂಬರ್ 2ಕ್ಕೆ ಪಥಸಂಚಲನ ನಡೆಯುತ್ತೆ. ಈಗ ಕಾಂಗ್ರೆಸ್ಗೆ ಹಾಗಾದ್ರೆ ಮುಖಭಂಗ ಆಯ್ತಾ? ಖರ್ಗೆ ಅವರು ಕೂಡ ಪತ್ರವನ್ನ ಸಲ್ಲಿಕೆ ಮಾಡಿದ್ರು. RSS ಯಾವುದೇ ಚಟುವಟಿಕೆಗಳು ನಡಿಬಾರ್ದು ಸರ್ಕಾರಿ ಜಾಗಗಳಲ್ಲಿ, ಅದೇ ವಾರ ಆಗ್ತಾ ಇತ್ತು, ಯಾವುದೇ ಸರ್ಕಾರಿ ಅಧಿಕಾರಿಗಳು ಕೂಡ ಭಾಗವಹಿಸಬಾರ್ದು ಅಂತ ಹೇಳ್ಬಿಟ್ಟು ಬಿಜೆಪಿ ಕಾಂಗ್ರೆಸ್ ನಡುವೆ ದೊಡ್ಡದೊಂದು ಸಮರನೇ ಆಗ್ತಾ ಇತ್ತು. ಇದೇ ಕಾರಣದಿಂದಾಗಿ ರಾಜಕೀಯ ವೈಷಮ್ಯದಿಂದನೂ ಕೂಡ ಆ ಕಲಬುರಗಿಯಲ್ಲೂ ಕೂಡ RSS ಪಥಸಂಚಲನಕ್ಕೆ ಅವಕಾಶವನ್ನು ಕೊಡಬಾರ್ದು ಅಂತ ಹೇಳಿ ಕೂಡ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ರು. ಇಬ್ರು ಕೂಡ ಬಿಡ್ತಿರ್ಲಿಲ್ಲ, ಕಾಂಗ್ರೆಸ್ನವರು ಬಿಡ್ತಾ ಇರ್ಲಿಲ್ಲ, ಬಿಜೆಪಿ ಅವರು ಬಿಡ್ತಿರ್ಲಿಲ್ಲ. ಈಗ ಹಾಗಾದ್ರೆ ಅವರಿಗೆ ಕಾಂಗ್ರೆಸ್ನವರಿಗೆ ಮುಖಭಂಗ ಆಯ್ತಾ? ಅವ್ರು ಬೇಡ ಅಂತಿದ್ರು, ಈಗ ನೋಡಿದ್ರೆ ಹೈಕೋರ್ಟೇ ಗ್ರೀನ್ ಸಿಗ್ನಲ್ ನ ಕೊಟ್ಟಿದೆ. ಹೀಗಾದ್ರೆ ಕಾಂಗ್ರೆಸ್ಗೆ ಈಗ ದೊಡ್ಡ ಮುಖಭಂಗವೇ ಆಗಿದೆ. ಈಗ ಅವರು ಯಾವುದೇ ಮಾಹಿತಿ ಕೊಡ್ತಿಲ್ಲ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಅನ್ನ ಮಾಡ್ತಾ ಇದ್ರು, ಕಾಂಗ್ರೆಸ್ನವರು ಕಂಪ್ಲೇಂಟ್ ಮಾಡ್ತಾ ಇದ್ರು, ಯಾವುದೇ ಮಾಹಿತಿಯನ್ನ ಕೊಡದೆ ಹೆಂಗ ಅವರು ಪಥಸಂಚಲನ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಈಗ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿರ್ಬೇಕಾದ್ರೆ ಇದೊಂದು ದೊಡ್ಡದೊಂದು ಮುಖಭಂಗವೇ ಆಗಿರುವಂತದ್ದು. ಖಂಡಿತವಾಗ್ಲೂ ಈಗ ಅವರು ಎಲ್ಲಾ ಮಾಹಿತಿಯನ್ನ ಕೊಟ್ಟು ನವೆಂಬರ್ 2ಕ್ಕೆ ಅವರು ಪಥಸಂಚಲನವನ್ನ ನಡೆಸ್ತಾನೆ ಇರ್ತಾರೆ. ಈಗಾಗಲೇ ಭೀಮ್ ಆರ್ಮಿಗೂ ಕೂಡ ಅವಕಾಶವನ್ನು ಕೊಡಲಾಗಿತ್ತು. ಇದೊಂದು ದೊಡ್ಡ ಮುಖಭಂಗವೇ ಆಗಿತ್ತು ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ RSSಗೆ ಯಾವುದೇ ಒಂದು ಪರ್ಮಿಷನ್ ಅನ್ನು ಕೊಡದೆ ಭೀಮ್ ಆರ್ಮಿಗೆ ಹೇಗೆ ಒಂದು ಪಥಸಂಚಲನಕ್ಕೆ ಅವಕಾಶವನ್ನ ಕೊಡ್ತಾರೆ? ಅವ್ರ ಎದುರುಗಡೆನೆ ಇವ್ರು ಹೋದ್ರೆ ಇವತ್ತು ನಡಿಬೇಕಾದಂತಹ RSS ಪಥಸಂಚಲನ ಕ್ಯಾನ್ಸಲ್ ಆಗಿದೆ. ನೋಡಿದ್ರೆ ಭೀಮ್ ಆರ್ಮಿ ಅವರಿಗೆ ಪರ್ಮಿಷನ್ ಕೊಟ್ಟಿರ್ತಾರೆ. ಇದೆಲ್ಲವನ್ನ ನೋಡಿದ್ರೆ ಇದು ಒಂದು ರಾಜಕೀಯ ವೈಷಮ್ಯ ಇರ್ಬೋದೇನೆ ಅಂತ ಹೇಳಿ ಅನ್ಸೋದು ಸಹಜವಾಗಿರುತ್ತೆ. ಇದೀಗ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ, ನೀವು ನಡೆಸಬಹುದು, ಎಲ್ಲಾ ಮಾಹಿತಿಯನ್ನ ಕೊಡಬೇಕು ನೀವು, ಅದಾದ್ಮೇಲೆ ನೀವು ಪಥಸಂಚಲನವನ್ನ ಮಾಡ್ಬೋದು ಅಂತ ಹೇಳಿ ಹೈಕೋರ್ಟ್ ಕೂಡ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಈಗ ಒಂದು ಇದ್ರಲ್ಲೂ ಕೂಡ ರಾಜಕೀಯ ದ್ವೇಷ ಮತ್ತೆ ಹೊತ್ತು ಉರಿಯುತ್ತಾ ಅನ್ನುವಂಥದ್ದು ಕಾದ್ ನೋಡ್ಬೇಕಾಗಿದೆ. ಯಾಕಂತ ಹೇಳಿದ್ರೆ ಇನ್ನು ನವೆಂಬರ್ 2ಕ್ಕೆ ಆಗಿರೋದ್ರಿಂದ ಅದ್ರೊಳಗೆ ಏನ್ ಬೇಕಾದ್ರೂ ಕಾರುಬಾರು ಕೂಡ ನಡೆಸ್ಬೋದು. ಈಗ ಅವ್ರು ಹೇಳ್ತಾ ಇದ್ರು ಆ ಪರ್ಮಿಷನ್ ಕೊಟ್ಟಿಲ್ಲ, ಈ ಪರ್ಮಿಷನ್ ಇಲ್ಲ, ಅವರು ಸರಿಯಾದಂತಹ ಮಾಹಿತಿ ಕೊಡ್ಲಿಲ್ಲ, ಭಾಷಣಕಾರ ಯಾರು ಬರ್ತಾರೆ ಅಂತ ಹೇಳಿ ಕೂಡ ಮಾಹಿತಿಯನ್ನ ಕೊಡ್ಲಿಲ್ಲ, ಹಾಗೇನೆ ಬ್ಯಾನರ್ ಅಳವಡಿಕೆ ಕೂಡ ಅವರು ಅನುಮತಿಯನ್ನ ತೆಗೆದುಕೊಳ್ಳಿಲ್ಲ ಅಂತ ಹೇಳಿ ದೊಡ್ಡದಾಗಿ ನಿನ್ನೆ ಮೀಟಿಂಗ್ ಕೂಡ ಆಗಿತ್ತು. ಸರಿ ಡಿಸ್ಕಸ್ ಮಾಡಿ ಹೇಳ್ತೀವಿ ಅಂತ ಹೇಳಿದ್ರು. ಆಮೇಲೆ ನೋಡಿದ್ರೆ ಅನುಮತಿ ಇಲ್ಲ ಅಂತ ಹೇಳಿ ಹೇಳಿದ್ರು. ನೋಡಿದ್ರೆ RSS ಕಾರ್ಯಕರ್ತರು ಎಲ್ಲಾನು ಕೂಡ ರೆಡಿ ಮಾಡ್ಕೊಂಡಿದ್ರು, ನಾಳೆ ನಡೆಯುತ್ತೆ ಪಥಸಂಚಲನ, ಹೇಗೆ ಇರಬೇಕು, ಯಾವ್ಯಾವ ಮಾರ್ಗವಾಗಿ ಹೋಗ್ಬೇಕು ಅಂತ ಹೇಳಿ ಅವ್ರು ಅನ್ಕೊಂಡಿದ್ರು. ಬಿಟ್ರೆ ಅಲ್ಲಿ ಅವರಿಗೆ ಯಾವುದೇ ಒಂದು ಅನುಮತಿಯನ್ನು ತೆಗೆದುಕೊಂಡಿರ್ಲಿಲ್ಲ. ಅದೇ ಒಂದು ಕಾರಣದಿಂದಾಗಿ ಅವರು ಪರ್ಮಿಷನ್ ಅನ್ನು ಕೊಟ್ಟಿರಲಿಲ್ಲ. ಈಗ ನೋಡಿದ್ರೆ ಹೈಕೋರ್ಟ್ ಅಸ್ತು ಅಂತ ಹೇಳಿದೆ. ಈಗ ನವೆಂಬರ್ 2ಕ್ಕೆ ಪಥಸಂಚಲನ ನಡೆಯೋದ್ರಿಂದ ಅದ್ರ ಒಳಗೆ ಏನ್ ಬೇಕಾದ್ರೂ ಗೋಲ್ಮಾಲ್ ಕೂಡ ಆಗ್ಬೋದು. ಎಲ್ಲಾ ಮುಂಜಾಗ್ರತೆ ಕ್ರಮಗಳನ್ನು ಕೂಡ ತೆಗೆದುಕೊಳ್ಬೇಕಾಗುತ್ತೆ RSS ನ ಕಾರ್ಯಕರ್ತರು. ಒಂದ್ ಕಡೆ ನೋಡಿದ್ರೆ ಭೀಮ್ ಆರ್ಮಿಗೂ ಕೂಡ ಪರ್ಮಿಷನ್ ಕೊಟ್ಟು RSS ನ ಪಥಸಂಚಲನಕ್ಕೆ ಯಾಕೆ ಪರ್ಮಿಷನ್ ಅನ್ನ ಕೊಡ್ತಾ ಇಲ್ಲ? ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಎಲ್ಲರೂ ಕೂಡ ಅಸ್ತು ಅಂತ ಹೇಳ್ತಾರೆ. ಅದು ನೋಡಿದ್ರೆ ಮೀಟಿಂಗ್ ಅನ್ನ ಮಾಡಿ ಅಸ್ತು ಅಂತ ಹೇಳೋದಿಲ್ಲ, ಪೊಲೀಸರು ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಸರ್ ನಮಗೆ ಪರ್ಮಿಷನ್ ಬೇಕು ಅಂತ ಹೇಳಿದ್ರೆ ಸರಿ ತಗೊಳ್ಳಿ ಅಂತಾನೆ ಹೇಳ್ತಾರೆ. ಆದ್ರೆ RSS ಅಂತ ವಿಚಾರ ಬಂದಾಗ ಯಾಕೆ ದೊಡ್ಡ ದೊಡ್ಡ ಮೀಟಿಂಗ್ ಅನ್ನ ಮಾಡಿ ಪರ್ಮಿಷನ್ ಕೊಡ್ಬೇಕು ಅಂತ ಹೇಳಿ ಕೂಡ RSS ನ ಕಾರ್ಯಕರ್ತರು ಕಿಡಿಕಾರ್ತಾ ಇದ್ರು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಇವತ್ತು RSS ಪಥಸಂಚಲನ ನಡಿಬೇಕಿತ್ತು, ಆದ್ರೆ ನಡೆದಿಲ್ಲ. ನವೆಂಬರ್ 2ಕ್ಕೆ ಅದರ ಮುಂದೂಡಿಕೆಯನ್ನ ಮಾಡಲಾಗಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ನಿರೀಕ್ಷೆ ಏನಂದ್ರೆ ಕಲಬುರಗಿಯ ಚಿತ್ತಾಪುರದಲ್ಲಿ ಏನೋ ಒಂದು RSS ಅವರ ಒಂದು ಪಥಸಂಚಲನಕ್ಕೆ ಅನುಮತಿಯನ್ನ ಕೋರಿದ್ರು. ಆನಂತರ ಅಲ್ಲಿನ ಜಿಲ್ಲಾಡಳಿತ ಇರ್ಬೋದು ಮತ್ತು ಅಲ್ಲಿನ ತಹಶೀಲ್ದಾರ್ ಅವರು ಆ ಒಂದು ಅನುಮತಿಯನ್ನ ನಿರಾಕರಣೆ ಮಾಡಿದ್ರು. ಇದರ ಸಂಬಂಧ ಏನು ಹೈಕೋರ್ಟ್ಗೆ ಒಂದು ಅರ್ಜಿಯನ್ನ ಹಾಕಿದ್ರು. ಇವತ್ತು ತುರ್ತು ವಿಚಾರಣೆ ನಡೆಸಬೇಕು ಅಂತ ಹೇಳ್ಬಿಟ್ಟು ಹೈಕೋರ್ಟ್ಗೆ ಒಂದು RSS ಅಂದ್ರೆ ಏನು ಅರುಣ್ ಶ್ಯಾಮ್ ಪರ ವಕೀಲರು ಅರುಣ್ ಶ್ಯಾಮ್ ವಾದವನ್ನ ಮಾಡಿದ್ರು. ಮತ್ತೆ ಒಬ್ಬ ಅರ್ಜಿ ಸಹ ಇವತ್ತು ವಿಚಾರಣೆಗೆ ಬಂದಿತ್ತು. ಈ ಸಂದರ್ಭದಲ್ಲಿ ಏನಂದ್ರೆ ಇವತ್ತು ಎರಡು ಸಂಘಟನೆಗಳು ಒಂದು ಅರ್ಜಿಯನ್ನ ಹಾಕಿರುವಂತದ್ದು, ಅಂದ್ರೆ ಇವತ್ತೇ ಎರಡು ಸಂಘಟನೆಗಳು ಪಥಸಂಚಲನಕ್ಕೆ ಅನುಮತಿಯನ್ನ ಕೋರಿರುವಂತದ್ದು. ಸೊ ಇವತ್ತು ಎರಡು ಸಂಘಟನೆಗಳಿಗೂ ಅನುಮತಿಯನ್ನ ಕೊಟ್ರೆ ಅಲ್ಲಿ law and order problem issue ಆಗುತ್ತೆ ಮತ್ತೆ ಕಾನೂನು ಸುವ್ಯವಸ್ಥೆ ಏನು ಕಾಪಾಡಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಸರ್ಕಾರದ ಪರ ವಕೀಲರು ಅಂದ್ರೆ ಶಶಿಕಿರಣ್ ಶೆಟ್ಟಿ ಅವರು ಹೈಕೋರ್ಟ್ಗೆ ಮಾಹಿತಿಯನ್ನ ಕೊಟ್ಟಿದ್ರು. ಆ ನಂತರ ಏನು ಅರ್ಜಿದಾರರ ಪರವಾಗಿ ಅರುಣ್ ಶ್ಯಾಮ್ ಸಹ ವಾದವನ್ನ ಮಾಡಿದ್ರು. ನಮಗೆ ಬೇರೆ ಒಂದು ದಿನಾಂಕವನ್ನು ಕೊಟ್ಟರು ಸಹ ನಾವು ಮಾಡ್ತೀವಿ, ಅಥವಾ ಬೇರೆ ಒಂದು ಪ್ಲೇಸ್ ನಲ್ಲಿ ಸಹ ಕೊಟ್ಟರು ಸಹ ನಾವು RSS ಪಥಸಂಚಲನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿ ವಾದವನ್ನ ಮಾಡಿದ್ರು. ಆದ್ರೆ ಆ ಕೋರ್ಟ್ ಒಂದೇ ದಿನ ಮಾಡೋದ್ರಿಂದ ಪೊಲೀಸರಿಗೂ ಸಹ ಕಷ್ಟ ಆಗುತ್ತೆ. ಯಾಕಂದ್ರೆ ಎರಡೆರಡು ಕಡೆ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡಬೇಕಾಗುತ್ತೆ, ಮತ್ತೆ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಬೇಕಾಗುತ್ತೆ, ಸಾಕಷ್ಟು ಸಮಯ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಸಹ ವಾದವನ್ನ ಮಾಡಿದ್ರು. ಹಾಗಾಗಿನೇ ಈಗ ಏನು ಸಹ ನವೆಂಬರ್ 2ಕ್ಕೆ ಏನು RSS ಪರವಾಗಿ ಏನೋ ಒಂದು ಏನಂದ್ರೆ ಅರುಣ್ ಶರ್ಮಾ ಅವರು ವಾದ ಮಾಡಿದ್ರು, ನಮಗೆ ನವೆಂಬರ್ 2ಕ್ಕೆ ನೀವು ಅನುಮತಿಯನ್ನು ಕೊಟ್ಟರೆ ನಾವು ಅವತ್ತೇ ಒಂದು ಪಥಸಂಚಲನ ಮಾಡ್ತೀವಿ ಅಂತ ಸಹ ಹೇಳಿದ್ರು. ಹಾಗಾಗಿ ಏನು ಈ ಹಿಂದೆ ಸಲ್ಲಿಸಿದಂತ ಎಲ್ಲಾ ಅರ್ಜಿಗಳು ಏನು ಅದು ಈಗ ಮಾನ್ಯ ಇರೋದಿಲ್ಲ. ಹಾಗಾಗಿ ನೀವು ಹೊಸದಾಗಿ ಒಂದು ಅರ್ಜಿಯನ್ನ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿ, ಮತ್ತೆ ಅಲ್ಲಿ ತಹಶೀಲ್ದಾರ್ಗೆ ಒಂದು ಅರ್ಜಿಯನ್ನು ಸಲ್ಲಿಸಿ, ಮತ್ತೆ ಯಾರು ಜಿಲ್ಲಾ SP ಯಾರಿರ್ತಾರೆ ಸೊ ಅವ್ರಿಗೂ ಸಹ ನೀವು ಒಂದು ಹೊಸದಾಗಿ ಅರ್ಜಿಯನ್ನ ಸಲ್ಲಿಸಿ, ಆನಂತರ ಅವರು ಹೊಸ ಅದರ ನೀವು ಕೊಡುವಂತ ಮಾಹಿತಿ ಏನಿರುತ್ತೆ, ಮತ್ತೆ ನಿಮ್ಮ ಒಂದು ಪಥಸಂಚಲನ ಎಲ್ಲಿಂದ ಪ್ರಾರಂಭ ಆಗುತ್ತೆ, ಮತ್ತೆ ಎಲ್ಲಿ ಎಂಡ್ ಆಗುತ್ತೆ, ಮತ್ತೆ ಎಷ್ಟು ಜನ ಈ ಒಂದು ಪಥಸಂಚಲನದಲ್ಲಿ ಭಾಗಿಯಾಗ್ತಾರೆ, ಮತ್ತೆ ಯಾರೆಲ್ಲ ಭಾಷಣಕಾರರು ಬರ್ತಾರೆ ಅನ್ನೋದು ಸಂಪೂರ್ಣವಾದಂತಹ ಮಾಹಿತಿಯನ್ನ ನೀವು ಜಿಲ್ಲಾಡಳಿತಕ್ಕೆ ಮತ್ತೆ ತಹಶೀಲ್ದಾರ್ಗೆ ಕೊಡಬೇಕು, ಮತ್ತೆ ಪೊಲೀಸ್ ವರಿಷ್ಠಾಧಿಕಾರಿಗೆ ಕೊಡಬೇಕು. ಈ ಮೂರು ಜನಕ್ಕೂ ಕೊಟ್ಟಂತಾದ ನಂತರ ಅವರು ಪರಿಶೀಲನೆ ಮಾಡ್ತಾರೆ. ಆ ಪರಿಶೀಲನೆ ಆದ ನಂತರ ಅವರು ಅನುಮತಿ ನಿರಾಕರಣೆ ಮಾಡ್ತಾರಾ ಇಲ್ವಾ ಅನ್ನೋದನ್ನ ನೋಡ್ಬೇಕಾಗುತ್ತೆ. ಹಾಗಾಗಿ ನೀವು ಹೊಸದಾಗಿ ಹೈಕೋರ್ಟ್ಗೆ ಒಂದು ಅರ್ಜಿ ಅಂದ್ರೆ ಈ ಮೂರು ಡಿಪಾರ್ಟ್ಮೆಂಟ್ಸ್ ಬರುತ್ತೆ, ಏನ್ ಬರುತ್ತೆ ಅವ್ರಿಗೆ ನೀವು ಅರ್ಜಿಯನ್ನ ಹಾಕಿ, ಅರ್ಜಿ ಹಾಕಿದ್ಮೇಲೆ ಅದರ ಬೇಸಿಸ್ ಮೇಲೆ ನಾವು ಆರ್ಡರ್ ಅನ್ನ ಮಾಡ್ತೀವಿ. ಇವತ್ತು ಯಾವುದೇ ರೀತಿಯಂತ ಒಂದು ಆದೇಶ ಮಾಡಲ್ಲ. ಆದ್ರೆ ಅರ್ಜಿದಾರರೇ ಸ್ವತಃ ಆಗಿ ನವೆಂಬರ್ 2ಕ್ಕೆ ಏನೋ ಒಪ್ಕೊಂಡಿದ್ದಾರೆ, ನವೆಂಬರ್ 2ರಂದು ನಾವು ಮಾಡ್ತೀವಿ, ನಮ್ಗೆ ಎಲ್ಲಾ ರೀತಿಯ ಸಹಕಾರ ಕೊಡ್ಬೇಕಂತ ಸಹ ಕೇಳ್ಕೊಂಡಿರೋದು. ಹಾಗಾಗಿ ಕೋರ್ಟ್ ಸಹ ಇವತ್ತು ನೀವು ಹೊಸದಾಗಿ ಅರ್ಜಿ ಹಾಕಿ ಅದ್ರ ಮೇಲೆ ಏನಾದ್ರೂ ಸರ್ಕಾರ ಏನಾದ್ರೂ ನಿರಾಕರಣೆ ಮಾಡಿದ್ರೆ ಮತ್ತೆ 24ನೇ ತಾರೀಕು ನಾವು ಅರ್ಜಿಯನ್ನ ಪುನಃ ವಿಚಾರಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಒಂದು ಆದೇಶವನ್ನ ಮಾಡಿರುವಂತದ್ದು. ನಿರೀಕ್ಷಾ.
Thank you Arun ನಿಮ್ಮೆಲ್ಲ ಮಾಹಿತಿಗಾಗಿ.